Hello guys, good morning, welcome back. ಇವತ್ತು 2025 ಜಾನ್ 1ನೇ ತಾರೀಕು. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಏನೆಲ್ಲ ಅಂದ್ಕೊಂಡಿದ್ದೀರಿ ನೋಡಿ, ಒಳ್ಳೇದು ಮಾಡಬೇಕು ಅಂತ, ಅದೆಲ್ಲನೂ ನೆರವೇರಲಿ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೆ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರ ಅವರೆಲ್ಲರಿಗೂ. ಆ್ಯಂಡ್ ಇನ್ನೊಂದು ನಮ್ಮ wedding anniversary, second wedding anniversary. So Swasti ಅವರು ಅಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ, but still happy wedding anniversary Swasti ಅವರೇ. ಆ್ಯಂಡ್ ನನಗೂ ಆ್ಯಂಡ್ ಅನಿತಕ್ಕ ಮತ್ತು ಅವರ ಹಸ್ಬೆಂಡಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಕ್ಕ ಅಣ್ಣ. ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗೋಯಿತು. ಆಲ್ರೆಡಿ 5 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ನನ್ನ ಬಟ್ಟೆ ಎಲ್ಲ ಒಗೆದು ದೇವರಿಗೆಲ್ಲ ದೀಪ ಇಟ್ಟಾಗಿತ್ತು ಆಲ್ರೆಡಿ. ನಾನು 5:30 ಅಷ್ಟೊತ್ತಿಗೆ, 5:45 ಅಷ್ಟೊತ್ತಿಗೆಲ್ಲ ಆಗಿತ್ತು ನಾನು ದೀಪ ಎಲ್ಲ ಇಟ್ಟು. ಆ್ಯಂಡ್ 7, 7:10ಗೆಲ್ಲ ನೋಡಬೇಕಾದ್ರೆ ನಮ್ಮದು ಫ್ಯಾಮಿಲಿ ಗ್ರೂಪಲ್ಲಿ ಒಂದು ಮೆಸೇಜ್ ಇತ್ತು. ಏನೂ ಆಗಿಲ್ಲ, ಬಟ್ ಸೂತಕ ಟೆಂಪಲ್ ಹೋಗೋ ಹಾಗಿಲ್ಲ. ಟೆಂಪಲ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ಆಲ್ರೆಡಿ ದೀಪ ಇಟ್ಟು ನೋಡಿ ಪ್ರಸಾದೆಲ್ಲ ಇಟ್ಕೊಂಡಿದ್ದೇನೆ. ಆ್ಯಂಡ್ ಆವಾಗ ಗೊತ್ತಿಲ್ಲದೆ ಇಟ್ಟಿರೋದಲ್ವ, ಅದಕ್ಕೆ ಕ್ಷಮೆ ಇದೆ ಅಂತ ಹೇಳ್ತಾರೆ. ಸೊ ಇವಾಗ 10 ಗಂಟೆ ನೋಡಬೇಕಾದ್ರೆ ಫ್ಯಾಮಿಲಿಯಲ್ಲಿ ಒಬ್ಬರದು ಮಗಳು ಏನು ಮೆಚೂರ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ದೊಡ್ಡವಳಾಗೋದು ಅಂತೇಳಿ, ಅದಾಗಿದ್ದಾರೆ. ಹಾಗಾಗಿ ಅದು ಸೂತಾಗಿರುತ್ತಲ್ಲ ಒಂದು 10 ಡೇಸ್ ಟೆಂಪಲ್ಗೆಲ್ಲ ಹೋಗಬಾರ್ದು ಅಂತೇಳಿ. ಸೊ ಹಾಗಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ವಿಷಯ ಗೊತ್ತಾದ ಮೇಲೆ ಹೋಗೋ ಹಾಗಿಲ್ಲಲ್ಲ. ಬೆಳಿಗ್ಗೆ ಆಲ್ರೆಡಿ ಬೇಗ ಎದ್ದು ದೀಪ ಎಲ್ಲ ಇಟ್ಟಾಗಿದೆ. ನಾನು ಗೊತ್ತಿಲ್ಲ ಅದು ಏನಾಗುತ್ತೆ ಅಂತ. ಅಮ್ಮ ಹೇಳಿದ್ರು ಏನೂ ಆಗಲ್ಲ ಅಂತೇಳಿ, ದೊಡ್ಡಮ್ಮ ಎಲ್ಲ ನೋಡುವ. ಅದಲ್ಲದೆ ಇವತ್ತು ಕುಸುಮನಿಗೆ ಹಾಲು ಹಾಕ್ಲಿಕ್ಕೆ ಬರಲಿಕ್ಕೆ ಹೇಳಿದ್ದೇವೆ, ಈವ್ನಿಂಗ್ ಅದು. ಸೊ ಅದಕ್ಕೆಲ್ಲ ಪ್ರಿಪರೇಷನ್ ಎಲ್ಲ ಮಾಡಬೇಕು. ಕರೆಂಟ್ ಕೈ ಕೊಟ್ಟರೆ ಮತ್ತೆ ಅಷ್ಟೇ. ನಾನು ಟೆಂಪಲ್ ಹೋಗಬೇಕಾದ್ರೆ ಬರ್ತಾ ಆನ್ the way chicken ಎಲ್ಲ ತೊಗೊಂಡು ಬರುವ ಅಂದ್ಕೊಂಡಿದ್ದೆ. ಇನ್ನೊಂದು 10-11 ಗಂಟೆ ಅಷ್ಟೊತ್ತಿಗೆಲ್ಲ ಪ್ರಸಾದಿಗೆ ಕಾಲ್ ಮಾಡಿ ತರಲಿಕ್ಕೆ ಹೇಳಬೇಕು. ಆ್ಯಂಡ್ ಏನು ಬ್ರೇಕ್ಫಾಸ್ಟ್ ಏನೂ ಆಗಿಲ್ಲ, ಇನ್ನೂ ಆಗಬೇಕು. ಈ ಸಜ್ಜಿಗೆ ಮಾಡಿದ್ದಾರೆ ಅಮ್ಮ. ಇನ್ನೊಂದೊಂದೇ ಕೆಲಸ ಶುರು ಮಾಡಬೇಕು. ತೆಂಗಿನಕಾಯ್ದೆಲ್ಲ ಸಿಪ್ಪೆಲ್ಲ ತೆಗೆದಿಡ್ಲಿಕ್ಕೆ ಹೇಳಿದೆ ನಮ್ಮನ ಜೊತೆ, ಅಮ್ಮ ಕೆಲಸಕ್ಕೆ ಹೋಗ್ತಾರಂತೆ. ಸೊ ಒಂದೊಂದೇ ಮಾಡಬೇಕಾದ್ರೆ ಆಗುತ್ತೆ, ಪ್ರಿಪರೇಷನ್ ಎಲ್ಲ ಮಾಡಿಟ್ಟರೆ ಮತ್ತೆ ಮಾಡ್ಬೋದಲ್ಲ. ಸೊ ಬಿಸಿಲಿದೆ, ಹಾಗಾಗಿ ಇಲ್ಲಿ ಕುತ್ಕೊಂಡಿದ್ದೇನೆ ಗೈಸ್. ಆ್ಯಂಡ್ ಇದು ಲಾಂಗ್ ಮಾಂಗಲ್ಯ ಚೈನ್ ಇದೆಲ್ಲ ನಂದು, ಅದು ಹಾಕ್ಕೊಂಡಿದ್ದೇನೆ. ಶಾರ್ಟ್ ಹಾಕ್ಕೊಂಡಿರ್ತೇನೆ, ಬಟ್ ಇವತ್ತು ಲಾಂಗ್ ಹಾಕ್ಕೊಂಡಿದ್ದೇನೆ, ಟೆಂಪಲ್ಗೆಲ್ಲ ಹೋಗ್ಲಿಕ್ಕಿದೆ ಅಂತೇಳಿ. ಬಟ್ ಅನ್ಫಾರ್ಚುನೇಟ್ಲಿ ಆಗಲ್ಲ, ಬಟ್ it's okay, ಆಗೋದೆಲ್ಲ ಒಳ್ಳೇದಕ್ಕಲ್ವಾ. ಆ್ಯಂಡ್ ನೋಡು ಟೈಮ್ ಇವಾಗ ಎಷ್ಟಾಗಿದೆ ಗೊತ್ತಾ ಗೈಸ್? 7:51 ಆಯಿತು. ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೇನೆ, Vlog ಮಾಡ್ತೇನೆ. Keep watching, okay. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ನನಗೆ ನಿನ್ನೆ ನೈಟ್ ಎಷ್ಟು 7 ಗಂಟೆಗೆ, 7:50ಕ್ಕೆಲ್ಲ ಮಲ್ಕೊಂಡವಳು ನಾನು ಎದ್ದಿದ್ದೆ ಮತ್ತೆ 3 ಗಂಟೆಗೆ ಬೆಳಗಿನ ಜಾವ. Because ನಂಗೆ ಅಷ್ಟು ಜೋರು ತಲೆನೋವಿತ್ತು. ಟ್ಯಾಬ್ಲೆಟೆಲ್ಲ ತೊಗೊಂಡು ಮಲ್ಕೊಂಡಿದ್ದೆ. ನೈಟ್ ಊಟನೂ ಮಾಡಿರಲಿಲ್ಲ ನಾನು. ಸೊ ಹೀಗೆ ಕತ್ಲಿ ಕಾಣ್ತಿದೆ. ಇಲ್ಲಿ ಇವಾಗ ಬೆಳಕು ಬೀಳ್ತಿದೆ ಅಲ್ಲ ಸೂರ್ಯಂದು ನನಗೆ, ಹಾಗಾಗಿ ಸ್ವಲ್ಪ ವೈಟ್ ಕಾಣ್ತಿದೆ. ಸೊ ಕೀಪ್ ವಾಚಿಂಗ್ ಗೈಸ್. ನಮ್ಮದು ಚಿನ್ಮರಿ ನೋಡಿ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಹಾಲು ಕುಡಿತಿದೆ. ನಾನು ಎದ್ದೇಳಬೇಕಾದ್ರೆ 5 ಗಂಟೆಗೆ ಎದ್ದೇಳಿ ಹೊರಗೆ ಬರಬೇಕಾದ್ರೆ ಅದನ್ನು ಬಂದಿದೆ. ಇಲ್ಲೇ ಸ್ವಲ್ಪ ಅಂಗಳದಲ್ಲಿ ವಾಕಿಂಗ್ ಮಾಡಿದೆ. ನವ್ಯಾನು ಇವತ್ತು ಬರಲ್ಲ ಅಂತ ಹೇಳಿದ್ಲು. ಸೊ ಹಾಗಾಗಿ ಅಂಗಳದಲ್ಲಿದ್ದು ವಾಕಿಂಗ್ ಮಾಡಿದೆ ಗೈಸ್. ಆ್ಯಂಡ್ Vlog ಶುರು ಮಾಡಿದ್ದೇನೆ. ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೇನೆ. ಓಕೆ, ಆ್ಯಂಡ್ ಪ್ರೀವಿಯಸ್ Vlogಗೆ ತುಂಬ ಜನ wedding anniversary and happy new ಇಯರ್ದೆಲ್ಲ wish ಮಾಡಿದ್ದೀರಾ. Thank you so much ಎಲ್ರಿಗೂ, ಮೀನ್ಸ್ ಅ ಲಾಟ್. ನಾನು ನೋಡಿದೆ ಎಲ್ರಿಗೂ ರಿಪ್ಲೈ ಮಾಡಿದ್ದೇನೆ ಆಲ್ಮೋಸ್ಟು. ಇವತ್ತು ಯಾರೆಲ್ಲ ಕಮೆಂಟ್ ಮಾಡ್ತಾರೆ ಅವ್ರಿಗೂ ರಿಪ್ಲೈ ಮಾಡ್ತೇನೆ. So okay, keep watching guys.
ಬೆಳಿಗ್ಗೆ ಇದೇ ಕೆಲಸ. ಹೀಗೆ ಕೂತ್ಕೊಂಡಿದ್ರು ಸಹ ಅದಕ್ಕೆ ಹಾಲು ಕುಡಬೇಕು ನೋಡಿ. ಅಲ್ಲಿಂದ ಇಲ್ಲಿಂದ ನುಗ್ಗಿ ಹಾಲು ಕುಡಿತಾ ಇದೆ. ಅಪ್ಚಲು ಅಪ್ಚಲು ಓಯ್, ಹ್ಯಾಪಿ ನ್ಯೂ ಇಯರ್. ನೋಡಿ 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 ನೋಡಿ. Happy new year, good morning. ಹೋಗು.
11 ಗಂಟೆ ಆಯಿತು ಗೈಸ್. ಕೆಲವೊಂದು ಐಟಮ್ಸ್ ತರಲಿಕ್ಕಿತ್ತು, ತೊಗೊಂಡು ಬಂದೆ. ಅವಲಕ್ಕಿ ಮತ್ತು ಒಂದು ಸ್ವಲ್ಪ ತರಕಾರಿ ಬೇಕಿತ್ತು ನನಗೆ. ಅದು ಮೊನ್ನೆ ತೊಗೊಂಡು ಬರಲಿಲ್ಲ, ಸೊ ಇವಾಗ ತೊಗೊಂಡು ಬಂದೆ. ಮತ್ತು ಹಾಲೆಲ್ಲ ಬೇಕಿತ್ತು ಪಾಯಸಕ್ಕೆ, ಅದನ್ನೆಲ್ಲ ತೊಗೊಂಡು ಬಂದೆ. ಆ್ಯಂಡ್ ಪ್ರಸಾದ್ ಇಲ್ಲಿ ಚಿಕನ್ ತಂದು ಕೊಟ್ಟು ಹೋದ ಪಾಪ. ಇವಾಗ ಒಂದೊಂದು ರೆಡಿ ಮಾಡಿಟ್ಟರೆ ಸಂಜೆಗೆ ನನಗೆ ಬೇಗ ಆಗುತ್ತಲ್ಲ, ಹಾಗಾಗಿ ಒಂದೊಂದೇ ರೆಡಿ ಮಾಡುವ ಅಂತ. ಇದು ನೋಡಿ ಬಂದು ನಿಂತ್ಕೊಂಡಿದ್ದಿಲ್ಲ ಅಡುಗೆ ರೂಮಲ್ಲಿ ದೊಡ್ಡ ಜನರ ಥರ. ಅಂಗಡಿ ಹೋದೆಲ್ಲ, ಅದಕ್ಕೆ ಇದು ಟಾಪ್ ಹಾಕೊಂಡು ಹೋದದ್ದು ಗೈಸ್. ಸೊ ಇನ್ನು ಸಂಜೆ ತನಕ ಇನ್ನೊಂದು ಸರಿ ಯಾಕೆ ಚೇಂಜ್ ಮಾಡೋದು ಅಂತ ಇದರಲ್ಲಿದ್ದೇನೆ. ಫಸ್ಟ್ ನಾನು ಇದೆಲ್ಲ ತೆಗೆದಿಟ್ಟು ಎಲ್ಲ ರೆಡಿ ಮಾಡ್ಕೋತೇನೆ ಗೈಸ್. ನೋಡಿ ಅಡುಗೆ ರೂಮ್ ಒಂಥರ ಮೆಸ್ಸಾಗಿದೆ ಫುಲ್ಲು. ಇದೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ರೆಡಿ ಮಾಡಿಟ್ಕೊಂಡು, ಪದಾರ್ಥಕ್ಕೆಲ್ಲ ರೆಡಿ ಮಾಡಿಟ್ಕೊಂಡು, ಪಾಯಸಕ್ಕೆಲ್ಲ ರೆಡಿ ಮಾಡಿಟ್ಕೊಂಡು, ತರಕಾರಿ ಈರುಳ್ಳಿ ಅದೆಲ್ಲ ಕಟ್ ಮಾಡಿಟ್ರೆ ಈಸಿ ಆಗುತ್ತಲ್ಲ. ಸೊ ಅದನ್ನೆಲ್ಲ ಮಾಡ್ತೇನೆ ಗೈಸ್, ಆಮೇಲೆ ಸಿಗ್ತೇನೆ. ಫಸ್ಟ್ ನಾನು ಮೊಬೈಲ್ ಚಾರ್ಜಿಗೆ ಇಡ್ತೇನೆ, ಓಕೆ, ಆಮೇಲೆ ಸಿಗ್ತೇನೆ. ಅದಲ್ಲದೆ ಇವಾಗ ಒಂದೆರಡು ಪಾರ್ಸಲ್ ಬಂತು, ಮೀಶೋದಲ್ಲಿ ನಾನು ಆರ್ಡರ್ ಮಾಡಿದ್ದು, ಅದು ಬಂತು. ಸಾರಿ ಕ್ಲಿಪ್ ಇದೆಲ್ಲ ಗೈಸ್ ಅದು. ಆ್ಯಂಡ್ ನಾಳ್ದಿಗೆ ನಿಮಗೆ ಗೊತ್ತಿದ್ದಲ್ಲ, ನಾನು ಜಾಸ್ತಿ ಈ ಲೇಡೀಸ್ ಕರ್ಚಿಫ್ಗಿಂತ ಜೆಂಟ್ಸ್ ಕರ್ಚಿಫ್ ಅದು ವೈಟ್ ಕಲರ್ ಬರುತ್ತೆ, ಅದನ್ನೇ ಯೂಸ್ ಮಾಡೋದು ಅಂತೇಳಿ ಅದನ್ನ ತರಿಸಿದೆ ನಾನು. ನಾಳ್ದು ಅಣ್ಣನವ್ರು ಬಂದರು ಸಹ ಅಮ್ಮಿ ಕರ್ಚಿಫ್ ಉಂಟಾ ಅಂತ ಕೇಳ್ತಾರೆ. ಸೊ ಹಾಗಾಗಿ ಅದನ್ನು ಆರ್ಡರ್ ಮಾಡಿದೆ, ಅದೊಂದು ಬಂದಿದೆ ನೋಡಿ ಇಲ್ಲಿ, ಸಿ ಅದು ಬಂದಿದೆ. ಇದರಲ್ಲೊಂದು 5-6 ಏನಿದೆ. And this one sari clip ಇದೆಲ್ಲ ಗೈಸ್, ಇದು ನಾಳೆಗೆ ಈಸಿ ಆಗುತ್ತೆ ಅಂತ ತರಿಸಿದ್ದೇನೆ ಇದನ್ನ. ಆ್ಯಂಡ್ ಇನ್ನೂ ಬರೋದು ಬಾಕಿ ಇದೆ 3-4 ಐಟಮ್ಸ್ ಎಲ್ಲ, ಅದು ಬಂದ ನಂತರ ತೋರಿಸ್ತೇನೆ. ಯಾವುದಕ್ಕೆ ಈಗ ರೆಡಿ ಮಾಡಿಕೊಂಡು ಎಲ್ಲ ಪ್ರಿಪೇರ್ ಮಾಡ್ತೇನೆ ನಾನು. ಆಮೇಲೆ ಸಿಗ್ತೇನೆ ಗೈಸ್, ಟೈಮ್ ಇದ್ದರೆ. ಸೊ ಆಮೇಲೆ ಸಿಗ್ತೇನೆ, ಓಕೆ. ನಾನು ಚಾರ್ಜ್ಗೆ ಇರ್ತೇನೆ. ಬಾಯ್ ಬಾಯ್ ಬಾಯ್. ಟೈಮ್ ಕರೆಕ್ಟಾಗಿ 1 o'clock ಆಯಿತು ಗೈಸ್. ನಂದು ಪಾಯಸ ರೆಡಿ ಮಾಡಿ ಆಯಿತು. ಸಿ My favourite. ಘಮ ಘಮ ಬರ್ತಿದೆ. ತುಪ್ಪ ತುಂಬ ಹಾಕಿದ್ದೇನೆ ನಾನು. ತುಂಬ ಲೈಕ್ ತುಂಬ ಮೀನ್ಸ್ ಅದೇ ಎಷ್ಟು ಬೇಕಷ್ಟು ನೋಡಿ. ಶಾವಿಗೆ ಮತ್ತು ಸಬ್ಬಕ್ಕಿ ಪಾಯಸ ಹಾಲಿತ್ತು. ಒಂದು ಫೇವ್ರೇಟ್ ಅಂದರೆ ಫೇವ್ರೇಟ್ ಆಯಿತು ಇದು. ಸೊ ಇದು ರೆಡಿ ಆಯಿತು ಗೈಸ್. ಇದೊಂದು ಸ್ವಲ್ಪ ಬೇಗ ಮಾಡಿಟ್ಟದ್ದು, ಮಿಕ್ಕಿದೆಲ್ಲ ಆಮೇಲೆ ಮಾಡೋದು ಅಂತೇಳಿ. ಆ್ಯಂಡ್ ಇದು ವೆಜಿಟೇಬಲ್ ಸಾಂಬಾರಿಗೆ ನೋಡಿ ಎಲ್ಲ ಕಟ್ ಮಾಡಿಟ್ಟಿದ್ದೇನೆ. ಆಲೂಗಡ್ಡೆ ಒಂದು ನೀರೆಲ್ಲ ಹಾಕಿಟ್ಟಿದ್ದೇನೆ. ಆ್ಯಂಡ್ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟಿದ್ದೇನೆ. ಇನ್ನೂ ಚಿಕನ್ ಸಾಂಬಾರಿಗೆ, ಚಿಕನ್ ಕರಿಗೆ ಒಂದು ಫ್ರೈ ಮಾಡೆಲ್ಲ ಇಡಬೇಕು. ಲೈಕ್ ಐಟಮ್ಸ್ ಎಲ್ಲ ಏನೆಲ್ಲ ಬೇಕು ನೋಡಿ, ಅದೆಲ್ಲ ರೆಡಿ ಮಾಡಿ ಇಡಬೇಕು. ಮತ್ತು 3 ಗಂಟೆ ನಂತರ ಸ್ಟಾರ್ಟ್ ಮಾಡಬೇಕು ಗೈಸ್. ಇದೊಂದು ಆಯ್ತು, ಇದಕ್ಕೆ ಮುಚ್ಚಿಡುವ. ಆ್ಯಂಡ್ ಇನ್ನು ಪದಾರ್ಥಕ್ಕೆ ಮೆಣಸು ಆ್ಯಂಡ್ ಮಿಕ್ಕಿದೇನೆಲ್ಲ ಐಟಮ್ಸ್ ಬೇಕು ಅದು ರೆಡಿ ಮಾಡಬೇಕು. ಅದು ರೆಡಿ ಮಾಡಿಟ್ಟು ನಾನು ಆಮೇಲೆ ಊಟ ಮಾಡೋದು ಗೈಸ್. ಆ್ಯಂಡ್ ಪಾತ್ರೆ ಎಲ್ಲ ತೊಳೆದಾಯಿತು ನೋಡಿ, ಪಾತ್ರೆ ಎಲ್ಲ ತೊಳೆದಾಯಿತು. ಇನ್ನು ಊಟ ಮಾಡಿ ಒಂದು ಟ್ಯಾಬ್ಲೆಟ್ ತೊಗೊಳಿಕ್ಕಿದೆ ಮಧ್ಯಾಹ್ನ. ಅದನ್ನ ತಗೊಂಡು 3:30 ನಂತರ ಕೆಲಸ ಸ್ಟಾರ್ಟ್ ಮಾಡೋದು ಗೈಸ್. ಓಕೆ, ಹಾಲತ್ತು ದಿಕ್ಕು ಹೀಗಾಗಿದೆ ಮುಖ ಎಲ್ಲ. ಹೇಳ್ದೆ ಅಲ್ಲ ಗೈಸ್, ಇಷ್ಟ ಆಗಿದೆ. ಪಾಯಸ ಒಂದು ರೆಡಿ ಮಾಡಿಟ್ಟೆ. ಆ್ಯಂಡ್ ತರಕಾರಿ ವೆಜಿಟೇಬಲ್ ಸಾಂಬಾರಿಗೆ ಕಟ್ ಮಾಡಿಟ್ಟಿದ್ದೇನೆ. ಆ್ಯಂಡ್ ಚಿಕನ್ ಕರಿಗೆ ಫ್ರೈ ಲೈಕ್ ಐಟಮ್ಸ್ ಎಲ್ಲ ಇದೆ ಅಲ್ವಾ, ಈ ಮಸಾಲೆ ಐಟಮ್ಸ್ ಅದನ್ನೆಲ್ಲ ರೆಡಿ ಮಾಡಿ ಇಡುವುದು ಅಷ್ಟೇ, ಕಡಿಯುವುದಿಲ್ಲ. ಈಗ ಕರೆಂಟ್ ಇದೆ, ಹೋಗ್ಲಿಕ್ಕಿಲ್ಲ ಇವತ್ತು. ಸೊ ಕಡಿಯಲ್ಲ ಇವಾಗ ನಾನು, ಅಂದರೆ ಗ್ರೈಂಡ್ ಮಾಡಲ್ಲ. ಕಡಿಯಲ್ಲ ಮೀನ್ಸ್ ಗ್ರೈಂಡ್ ಮಾಡಲ್ಲ. ಇನ್ನು ಕೆಲಸ ಶುರು ಮಾಡೋದು ನಾನು 3:30 ನಂತರನೇ. ಇವಾಗ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಬೇಕು. ಇನ್ನು ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡಿದ್ದಾರೆ ನೋಡಿ, ವಿಶ್ ಬರ್ತಾನೇ ಇದೆ ವಾಟ್ಸಪ್ಪಲ್ಲಿ. ತುಂಬ ಜನ ಸ್ಟೇಟಸ್ ಹಾಕಿ ಆ್ಯಂಡ್ ತುಂಬ ಜನ ಯೂಟ್ಯೂಬಲ್ಲಿ, ತುಂಬ ಜನ ಯಾವುದ್ರಲ್ಲಿ ಇನ್ಸ್ಟಾದಲ್ಲಿ ಕೂಡ ಮೆಸೇಜ್ ಮಾಡಿದ್ದೀರಾ. ಸೊ ಅವರಿಗೆಲ್ಲ ಇವಾಗ ರಿಪ್ಲೈ ಕೊಡಬೇಕು. ಕೆಲವರಿಗೆ ಕೊಟ್ಟಿದ್ದೀನಿ, ಇನ್ನು ಕೆಲವರಿಗೆ ಕೊಡಬೇಕು. ಆ್ಯಂಡ್ 3:30 ನಂತರ ಆಮೇಲೆ ಸಿಗ್ತೇನೆ ಗೈಸ್ ನಾನು. ಓಕೆ, ನಿಮಗೆ bye. Time good evening guys, sorry, time 6:20 ಆಯಿತು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು ನಂದು. ಮೆನು ಏನು ಅಂದರೆ ಆ್ಯಕ್ಚುಲಿ ಗೀ ರೈಸ್ ಮಾಡೋದಂತಿತ್ತು. ಗೀ ರೈಸ್ ಮತ್ತು ಚಿಕನ್ ಕರಿ ಮಾಡೋದು ಆ್ಯಂಡ್ ಕಬಾಬ್ ಮಾಡೋದು, then rice, sambar, ಪಾಯಸ ಅಂತೇಳಿ. ಬಟ್ ಗೀ ರೈಸು ರೈಸ್ ಆಗುತ್ತೆ ಆ್ಯಂಡ್ ಸಾಂಬಾರ್ದು ಊಟ ಕೂಡ ಲೈಕ್ ರೈಸ್ ಕೂಡ ನಾರ್ಮಲ್ ರೈಸ್ ಕೂಡ ರೈಸ್ ಆಗುತ್ತಲ್ಲ ಎರಡು ಕೂಡ ಅಂತೇಳಿ ಚೇಂಜ್ ಮಾಡಿ ಇಡ್ಲಿ ತರಲಿಕ್ಕೆ ಹೇಳಿದ್ವಿ. ಒಂದು 50 ಇಡ್ಲಿ ಔಟ್ಸೈಡಿಂದ ತರಿಸಿದ್ದು. ಆ್ಯಂಡ್ ಇಡ್ಲಿ, ಅದಕ್ಕೆ chicken sambar and sukka, then kebab, then payasa, ಶಾವಿಗೆ ಪಾಯಸ ಆ್ಯಂಡ್ ಊಟ ಮಿಕ್ಸ್ ವೆಜಿಟೇಬಲ್ ತರಕಾರಿ ಸಾಂಬಾರು. ಇಷ್ಟವಾಗಿ ಆಯಿತು, ಆಲ್ಮೋಸ್ಟ್ ಎಲ್ಲ ಆಯಿತು. ಇವಾಗ ಸುಕ್ಕಕ್ಕೆ ವಿಜಿಲ್ ಇಡಲಿಕ್ಕೆ ಇಟ್ಟಿದ್ದೇನೆ, ಎಲ್ಲ ಮಾಡಿ ತರಕಾರಿ ಸಾಂಬಾರು ಮಾಡಿನೂ ಆಯಿತು. ಆ್ಯಂಡ್ ಚಿಕನ್ ಸಾಂಬಾರು ಮಾಡಿ ಆಯಿತು. ಕಬಾಬ್ಗೆ ಆಲ್ರೆಡಿ ಕಲಸಿಟ್ಟಿದ್ದೆ, ನೀವು ನೋಡಿದ್ದೀರಾ. ಆ್ಯಂಡ್ ಪಾಯಸನೂ ಆಲ್ರೆಡಿ ಮಾಡಿಟ್ಟಿದ್ದೆ. ಆ್ಯಂಡ್ ಊಟಕ್ಕೆ ಇಟ್ಟಿದ್ದಾರೆ ಅಮ್ಮ.
ಅಷ್ಟೇ ಗೈಸ್. ಮತ್ತು ಇನ್ನು ಅವಳಿಗೆ ಹಾಲು ಹಚ್ಚಲಿಕ್ಕೆ ಅದು ತೆಂಗಿನಕಾಯಿ ಕೂಡ ಅಮ್ಮ ಪಾಪ ನೋಡಿ ಕರ್ದಿಟ್ಟಿದ್ದಾರೆ. ಆ್ಯಂಡ್ ತೋರಿಸ್ತೇನೆ, ವೆಯ್ಟ್. ಇದು ಸುಕ್ಕಕ್ಕೆ ಅಂತೇಳಿ, ಇದು ಅವಳಿಗೆ ಹಾಲು ಕರೀಲಿಕ್ಕೆ ಅಂತೇಳಿ. ಆ್ಯಂಡ್ ಇದು ಪಾಯಸ, ಇದು ಸಾಂಬಾರ್, ಇದು ತರಕಾರಿ ಸಾಂಬಾರು. ಆ್ಯಂಡ್ ಇದು ಚಿಕನ್ ಸುಕ್ಕಕ್ಕೆ ರೆಡಿ ಮಾಡಿಟ್ಟಿದ್ದೇನೆ. Then ಫ್ರಿಜ್ಜಲ್ಲಿ ಕಬಾಬಿಗೆ ಫ್ರೈ ಮಾಡಿಟ್ಟಿದ್ದೇನೆ ಗೈಸ್. ಆ್ಯಂಡ್ ಅಲ್ಲಿ ಇಡ್ಲಿ ಇದೆ. ಸೊ ಎಸ್ ಟೈಮ್ 6:36 ಆಯಿತು. ಇವಾಗ ನಾನು 6:20ಕ್ಕೆ ಹೇಳಿದಲ್ಲ ನಿಮಗೆ ಎಲ್ಲ ರೆಡಿ ಆಯಿತು ಅಂತೇಳಿ. ಬಟ್ ಇವಾಗ ಅತ್ತೆ ಕಾಲ್ ಮಾಡಿದರು, ಮದುಮಗಳಮ್ಮ ಅಂದರೆ ಕುಸುಮನಮ್ಮ ಕಾಲ್ ಮಾಡಿದರು. ಅವ್ರದ್ದು ಫ್ಯಾಮಿಲಿಯಲ್ಲಿ ಒಬ್ಬರು ಅವರ ಚಿಕ್ಕಮ್ಮನ ಮಗಳು ದೊಡ್ಡಮ್ಮನ ಮಗಳು ಗೊತ್ತಿಲ್ಲ, ಡೆತ್ ಆದ್ರಂತೆ. ಸೊ ಹಾಗಾಗಿ ಹಾಲು ಹಾಕ್ಬಾರ್ದಲ್ಲ, ಅವ್ರದ್ದು ರಿಲೇಟಿವ್ಸ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಹಾಲು ಹಾಕೋಕ್ಕೆ ಆಗಲ್ಲ, ಇವತ್ತು ಬರಲಿಕ್ಕೆ ಆಗಲ್ಲ ಅಂತ ಹೇಳಿದರು. ಸೊ ಎಲ್ಲ ರೆಡಿಯಾಗಿದೆ, ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಸುಕ್ಕಕ್ಕೊಂದು ಸುಕ್ಕದ ಪೌಡರ್ ಹಾಕಿದರೆ ಮುಗೀತು. ಸೊ ಎಂತ ಮಾಡೋದಂತ ಗೊತ್ತಾಗ್ತಿಲ್ಲ ನನಗೆ. ಏನೂ ಆಗಲ್ಲ, ನಮಗಿಂತ ಜಾಸ್ತಿ ಪಾಪ ಟೆನ್ಷನ್ ಅವರಿಗೆ, ಅವ್ರ ಮದುವೆ ಮನೆಯವರಲ್ವ, ಅವರಿಗೆ ಜಾಸ್ತಿ ಟೆನ್ಷನು. ಆ್ಯಂಡ್ ವೆಯ್ಟ್, ಅವ್ರದ್ದೇ ಕಾಲ್ ಬರ್ತಿದೆ, ಒಂದು ನಿಮಿಷ guys. Good morning, welcome back. ಇವತ್ತು ಜಾನ್ 2, ಟೈಮ್ ಆಗಿದೆ 12 ಗಂಟೆ. ಸೊ ನಿನ್ನೆ Vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್, because ವ್ಲಾಗಲ್ಲಿ ಅದೇ ಹೇಳ್ತಿರ್ಬೇಕಾದ್ರೆ ಅತ್ತೆದು ಕಾಲ್ ಬಂತು, ಮತ್ತು ನಾನು ಹೋದೆ ಅಲ್ಲಿಗೆ. ಹಾಲಾಕ್ಲಿಕ್ಕೆ ಕುಸುಮನನ್ನು ಕರೆದಿದ್ವಲ್ಲ, ಸೊ ಅವರೊಂದು 6:30 6:45 ಅಷ್ಟೊತ್ತು ಒಳಗಡೆ ಕಾಲ್ ಮಾಡಿ ಹೇಳಿದರು, ಹೀಗೀಗೆ ಫ್ಯಾಮಿಲಿಯಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ ಹತ್ರದವರು, ಸೊ ಹಾಗಾಗಿ ಬರೋಕ್ಕಾಗಲ್ಲ ಅಂತಂದರು. ಆ್ಯಂಡ್ ಬರೋಕ್ಕಾಗಲ್ಲ, ಅದೇ ಹಾಲು ಹಾಕೋಕ್ಕಾಗಲ್ಲಲ್ಲ ಅವರಿಗೆ ಸೂತಕ್ಕಾದರೆ, ಸೊ ಆಗಲ್ಲ ಅಂತಂದರು. ನನಗೆ ಎಂತ ಗೊತ್ತಿಲ್ಲ, ನನಗೆ ನಮ್ಮ ಮನೇಲಿ ನಮ್ಮದೇ ಮದುವೆ ಆದಾಗ ಒಂದು ಏನಾದರೂ ಲೈಕ್ ಇದಾದಾಗ ಬರುತ್ತೆ ಅಲ್ಲ ಬ್ಯಾಡ್ ನ್ಯೂಸ್, ಅದೇ ಥರ ಆಯಿತು, ಅಷ್ಟು ಫೀಲ್ ಆಯಿತು ನನಗೆ. ನನಗೆ ಅಷ್ಟು ಅಂದರೆ ಲೈಕ್ ಬೆಳಿಗ್ಗೆಯಿಂದ ಸಂಜೆ ತನಕ ಅಡಿಗೆ ಅದು ಇದು ಮಾಡಿ ಎಲ್ಲ ರೆಡಿ ಮಾಡಿ ಅದಷ್ಟು ಫೀಲ್ ಆಗಿಲ್ಲ ನನಗೆ. ಬರಲಿಕ್ಕೆ ಆಗಲ್ಲಲ್ವ ಅಂತ ಅದು ಆಯಿತು. ಬಟ್ ಅದಕ್ಕಿಂತ ಜಾಸ್ತಿ ಅಯ್ಯೋ ಅವರು ಮದುವೆ ಇನ್ನು 11 ದಿವಸ, 10-11 ದಿವಸ ಇರೋದಲ್ವ, ಏನು ಮಾಡ್ತಾರೆ, ಎಂತ ಮಾಡೋದು, ಮದುವೆ ಪೋಸ್ಟ್ಪೋನ್ ಮಾಡ್ತಾರಾ, ಎಂತ ಮಾಡ್ತಾರೆ, ಅದೇ ಟೆನ್ಷನ್ ಆಗ್ತಾಯಿತ್ತು ನನಗೆ. ಆ್ಯಂಡ್ ನಾನು ಪಾಪ ಕುಸುಮ ಕಾಲ್ ಮಾಡಿ ಹೇಳಿದಾಗ, ಅತ್ತೆ ಕಾಲ್ ಮಾಡಿ ಹೇಳಿದಾಗ ನನಗೆ ಎಂತ ಹೇಳಬೇಕು ಅಂತ ಆಗಲಿಲ್ಲ. ಕಾಲ್ ಕಟ್ ಮಾಡಿ ಅವರ ಮನೆಗೆ ಹೋದೆ. ತುಂಬ ಬೇಜಾರು ಮಾಡಿಕೊಂಡ್ರು ಪಾಪ. ಏನು ಮಾಡೋಕ್ಕಾಗುತ್ತೆ, ಆಗೋದೆಲ್ಲ ಒಳ್ಳೆಯದಕ್ಕೆ. ಒನ್ ಥಿಂಗ್ ಗೈಸ್, ಆಗೋದೆಲ್ಲನೂ ಒಳ್ಳೆಯದಕ್ಕೆ, ಏನಾಗುತ್ತೋ ಅದೆಲ್ಲ ಒಳ್ಳೆಯದಕ್ಕೇ ಅಂತ ಅಂದ್ಕೋಬೇಕು. Because ಇವಾಗ ನೋಡಿ, ಮದುವೆಗೆ 10 ಡೇಸ್ ಇದ್ದಾಗ ಈ ರೀತಿ ನ್ಯೂಸ್ ಅಂತ ಬಂತು.
ಅದೇ ಮದುವೆಗೆ ಒಂದು ದಿವಸ 2 ದಿವಸ ಎಲ್ಲ ಇದ್ದಾಗ ಬಂದಿದ್ದರೆ ಇನ್ನೂ ಕಷ್ಟ ಆಗ್ತಿತ್ತಲ್ಲ ಅವರಿಗೆ. ಸೊ ಇವಾಗ ಒಂದು 10 ಡೇಸ್ ಟೈಮ್ ಇದೆ, 1 ವೀಕ್ಕಿಂತ ಸ್ವಲ್ಪ ಜಾಸ್ತಿನೇ ಟೈಮ್ ಇದೆ. ಸೊ ಏನಾದರೂ ಮಾಡ್ಬೋದು, ಪೋಸ್ಟ್ಪೋನ್ ಮಾಡಬಹುದು, ಅಥವಾ ಹಾಲು ಅದು ಇದು ಅಡುಗೆ ಇಲ್ಲಿದ್ದು ಅದೆಲ್ಲ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗುತ್ತೆ 1 ವೀಕ್ ಇರೋದ್ರಿಂದ. ಅದೇ ಒಂದು ದಿವಸ 2 ದಿವಸ ಇದ್ದಾಗ ಗೊತ್ತಾಗಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ಆಗೋದೆಲ್ಲ ಒಳ್ಳೆಯದಕ್ಕಂತಲೇ ಹೇಳಬೇಕಷ್ಟೇ, ಪಾಸಿಟಿವ್ ಆಗಿ ತೊಗೊಳ್ಬೇಕಷ್ಟೇ ಹೊರತು ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಸೂತಕ್ಕಿಟ್ಕೊಂಡು ಮದುವೆ ಮಾಡೋಕ್ಕೂ ಆಗಲ್ಲ ಹುಡುಗಿ ಮನೆಯವರಿಗೆ. ಸೊ ಹಾಗಾಗಿ ಅದನ್ನ ಹುಡುಗನ ಸೈಡ್ ಅವರು ಅರ್ಥ ಮಾಡ್ಕೋಬೇಕು, ಹುಡುಗಿ ಸೈಡ್ ಅವರು ಅರ್ಥ ಮಾಡ್ಕೋಬೇಕು. ಸೊ ಏನು ಡಿಸಿಷನ್ ತೊಗೊಳ್ತಾರೆ ಅಂತ ಗೊತ್ತಿಲ್ಲ. I think 90% ಮದುವೆ ಪೋಸ್ಟ್ಪೋನ್ ಮಾಡ್ತಾರೆ ಅನಿಸುತ್ತೆ. ಏನು 12ಗೆ ಅಂತ ಇತ್ತಲ್ವ, ಅದು ಪೋಸ್ಟ್ಪೋನ್ ಆಗುತ್ತೆ. ಆ್ಯಂಡ್ ಜಾನಲ್ಲೇ ಇರ್ತಾರಾ ಅಥವಾ ಏನು ಫೆಬ್ಬು ಒಂದು ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಇರ್ತಾರಾ ಅಂತ ಗೊತ್ತಿಲ್ಲ ನನಗೆ. ಇನ್ನು ಅವ್ರದ್ದು ಡೆತ್ ಆದವ್ರದ್ದು ಶುದ್ಧ ಅದು ಪುಣ್ಯಸ್ಮರಣೆ ಅದೆಲ್ಲ ಇದೆಲ್ಲ ಏನು ತಿಥಿ ಎಲ್ಲ ಅದೆಲ್ಲ ಆಗಬೇಕಲ್ಲ ಗೈಸ್. ಅದಾದ ನಂತರ ಡೇಟ್ ಫಿಕ್ಸ್ ಮಾಡ್ತಾರೆ ಅನಿಸುತ್ತೆ. ಏನು ಮಾಡ್ತಾರೆ ಗೊತ್ತಿಲ್ಲ. ಜಾನ್ 30ಗೆ ನಮ್ಮ ಅತ್ತೆ ಮಗಳ ಇನ್ನೊಬ್ಬಳು ಮದುವೆ ಕೂಡ ಇದೆ, ಅದು ನವ್ಯಂದು. ಆ್ಯಂಡ್ ಓಲ್ಡ್ ಡಿಸಿಷನ್ ಅವ್ರ ಮೇಲೆ ಬಿಟ್ಟಿರೋದು, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದೇ ದೂರ ದೂರ ಇದ್ದ ಕಡೆಲ್ಲ ಹೋಗಿ ಇನ್ವಿಟೇಷನ್ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಎಷ್ಟು ಟೆನ್ಷನ್ ಆಗ್ತಿದೆಯೋ ಅಷ್ಟೇ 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 ಟೆನ್ಷನ್ ನನಗಾಗ್ತದೆ. ಆ್ಯಂಡ್ ನನಗೆ ಇನ್ನು ಮತ್ತೆ ನಿನ್ನೆ ಮಾಡಿದ ಅಡುಗೆನ ನಾನು ಟು ಬಿ ಹಾನೆಸ್ಟ್ ಇಲ್ಲಿ <coughs> ದೇವ್ರದ್ದು ಮಂಟಪನೂ ಇದೆ. ಸೊ ತಿನ್ನಲಿಕ್ಕೆ ಮನಸ್ಸೇ ಇಲ್ಲ ಗೈಸ್ ನನಗೆ. ತಲೆನೇ ಅಲ್ಲಿಂದ ಮತ್ತೆ ಬಂದೆ ನಾನು, ಅವರಿಗೆ ಸಮಾಧಾನ ಮಾಡಿ ಜಾಸ್ತಿ ಅಲ್ಲಿದ್ದರೆ ಅವ್ರು ಮತ್ತೆ ಇದಾಗ್ತಾರೆ ಅಂತೇಳಿ ಬಂದೆ. ಅಂದರೆ ಹತ್ತಿರದ ಸಂಬಂಧ, ದೂರದ ಸಂಬಂಧ ಇದ್ದರೆ ಅಷ್ಟು ಸೂತಕ ಬೀಳಲ್ಲ, ಬಟ್ ಇದು ಹತ್ತಿರದ ಸಂಬಂಧ ಆಗಿರೋದ್ರಿಂದ, ಅದಲ್ಲದೆ ಶುಭ ಕಾರ್ಯ ಆಗಿರೋದ್ರಿಂದ ಸೊ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಲ್ವಾ. ಆ್ಯಂಡ್ ಅಲ್ಲಿಂದ ಬಂದಂತ ಎಂತ ಮಾಡಲಿಕ್ಕೂ ಮನಸ್ಸಿಲ್ಲ ನನಗೆ. ಕಬಾಬ್ ಒಂದು ಫ್ರೈ ಮಾಡಲಿಕ್ಕಿತ್ತು ಗೈಸ್, ಮತ್ತೆಲ್ಲ ಆಗಿತ್ತು. ಇಡ್ಲಿ ಔಟ್ಸೈಡ್ ತರಿಸಿದ್ದೆ, ಆ್ಯಂಡ್ ಚಿಕನ್ ಸುಕ್ಕ ಆಗಿತ್ತು, ಆ್ಯಂಡ್ ಚಿಕನ್ ಸಾಂಬಾರು ಆಗಿತ್ತು, ಮಿಕ್ಸ್ ವೆಜಿಟೇಬಲ್ ತರಕಾರಿ ಸಾಂಬಾರಾಗಿತ್ತು, ಪಾಯಸ ಆಗಿತ್ತು, ರೈಸ್ ಕೂಡ ಆಗಿತ್ತು. ಸೊ ಎಲ್ಲನೂ ಆಗಿತ್ತು. ಕಬಾಬ್ ಒಂದು ಫ್ರೈ ಮಾಡಲಿಕ್ಕೆ ಮಾತ್ರ ಬಾಕಿತ್ತು. ಅದು ಅವಳಿಗೆ ಹಾಲು ಹಚ್ಚಬೇಕಾದ್ರೆ ಹಾಕು ಮಾಡುವ, ಫ್ರೈ ಮಾಡುವ, ಅವಳು ಫ್ರೆಶ್ ಅಪ್ ಆಗಿ ಬಂದ ನಂತರ ಎಲ್ಲ ಆಗುತ್ತೆ ಅಂತೇಳಿ ಅಂದ್ಕೊಂಡು ಅದೊಂದು ಪೆಂಡಿಂಗ್ ಇಟ್ಟಿದ್ದೆ. ಆ್ಯಂಡ್ 6:30 ಅಷ್ಟೊತ್ತಿಗೆ ನ್ಯೂಸ್ ಬಂದಾಗ ಎಂತ ಮಾಡಬೇಕಂತ ಗೊತ್ತಾಗಿಲ್ಲ. ಮತ್ತು ಮಾಡಿದ ಅಡುಗೆನ ಗಿರ್ಜಾತನವರಿಗೆ, ಗುಂಡುನವರಿಗೆ ಎಲ್ಲ ಕೊಟ್ಟೆ ನಾನು. ಆ್ಯಂಡ್ ಇವತ್ತು ಸ್ವಲ್ಪ ಸ್ವಲ್ಪ ಕೆಲವೊಂದೆಲ್ಲ ಉಳಿದಿದ್ದು ಅದನ್ನೆಲ್ಲ ಬಿಸಿ ಮಾಡಿಟ್ಟೆ. ಅಮ್ಮ ಮತ್ತು ಅಜ್ಜಿ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅಜ್ಜಿದೊಂದು ಕೈ ಯಾವತ್ತು ಪೇಯ್ನ್ ಇತ್ತಲ್ಲ ಗೈಸ್ ಬಿದ್ದು, ಅದನ್ನೊಂದು ಸ್ವಲ್ಪ ಎಕ್ಸ್ರೇ ಎಲ್ಲ ತೆಗೆದು ಏನಾದರೂ ಪ್ರಾಬ್ಲಮ್ ಇದೆ ಅಂತ ನೋಡ್ಕೊಂಡು ಬರ್ತೇನೆ ಅಂತೇಳಿ ಕರ್ಕೊಂಡೋದ್ರು, because ಅವರಿಗೆ ಕೈ ನೋವಿದೆ ಹಾಗಾಗಿ. ಆ್ಯಂಡ್ ಇವಾಗ ಅದೇ ಒಂದು ಇನ್ನು ದೂರ ದೂರ ಇದ್ದವರಿಗೆ ಕಾಲ್ ಮಾಡಿ ಹೇಳಬೇಕಷ್ಟೇ, ಈ ಥರ ಪೋಸ್ಟ್ಪೋನ್ ಆಗಿದೆ ಅಂತ.
ಅದನ್ನು ಕರೆಕ್ಟ್ ಯೂಸ್ ಆಗಲ್ಲ ಕ್ಯಾನ್ಸಲ್ ಅನ್ನೋದು ವರ್ಡ್, ಪೋಸ್ಟ್ಪೋನ್ ಆಗಿದೆ ಅಂತ ಹೇಳ್ಬೋದು. ಎಕ್ಸಾಕ್ಟಾಗಿ ಡೇಟ್ ಯಾವಾಗಂತ ಗೊತ್ತಿಲ್ಲ. ಆ್ಯಂಡ್ ನಾನು ಮತ್ತೆ ಪಾಪ ನೈಟ್ ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ಸುಪ್ರೀತ್ ಸುನೀತ್ ಇಬ್ಬರು ಬಂದರು. ಬಂದು ಪಾಪ <clears throat> ಒಂದು ಎರಡೆರಡು ಇಡ್ಲಿ ತಿಂದು ಹೋದರು. ಅವರು ತುಂಬ ಬೇಜಾರು ಮಾಡಿಕೊಂಡ್ರು. ಅವಾಗ ನಾನು ಹೇಳಿದೆ, ಹೀಗೆ Vlog ಮಾಡಿದ್ದೇನೆ, ಅದನ್ನ ಪೋಸ್ಟ್ ಮಾಡಬೇಕೆಂತ ಅಂತ ಗೊತ್ತಿಲ್ಲ ಅಂತಂದೆ. ಅದಕ್ಕೆ ಅವ್ರು ಹೇಳಿದರು, ಇಲ್ಲ ಒಂದು ಇನ್ನೆರಡು ದಿವಸದಲ್ಲಿ ಮದುವೆ ಯಾವಾಗಂತ ಗೊತ್ತಾಗುತ್ತೆ. ಸೊ ಆಲ್ರೆಡಿ ಇವಾಗ ಗೊತ್ತಾಗಿದೆ, ಕೆಲವರಿಗೆಲ್ಲ ಸ್ಪ್ರೆಡ್ ಆಗಿದೆ ಆ್ಯಂಡ್ ಪೋಸ್ಟ್ಪೋನ್ ಆಗುತ್ತೆ ಅಂತೇಳಿ. ಅದರಲ್ಲಿ ಏನಿದೆ, ಅದು ನಾವು ಮಾಡ್ಕೊಂಡಿರೋದಲ್ಲಲ್ಲ, ಮನುಷ್ಯರು ಮಾಡ್ಕೊಂಡಿರೋದಲ್ಲಲ್ಲ, ಅದೆಲ್ಲ ದೈವ ಇಚ್ಛೆ. ಯಾವ್ಯಾವ ಟೈಮಿಗೆ ಏನೇನು ಆಗಬೇಕು ಅದು ಹಾಗೇ ಆಗುತ್ತೆ. ಆ್ಯಂಡ್ ಒಳ್ಳೆ ಮನಸ್ಸಿರೋರು ಒಳ್ಳೇದು ಮಾತಾಡ್ತಾರೆ, ಪಾಸಿಟಿವ್ ಆಗಿ ಮಾತಾಡ್ತಾರೆ, ಆಗೋದೆಲ್ಲ ಒಳ್ಳೇದಕ್ಕೆ, ಇವಾಗ ಅದರಿಂದ ಒಳ್ಳೇದಾಯಿತು ಅಂತೆಲ್ಲ ಮಾತಾಡ್ತಾರೆ. ಇಲ್ಲ ಕೆಲವರು ನೆಗೆಟಿವ್ ಮೈಂಡ್ನವರು, ಹೊಟ್ಟೆಗಿಚ್ಚಿನವರೆಲ್ಲ ಇರ್ತಾರಲ್ಲ, ಅವ್ರು ಬೇರೆದೇ ಮಾತಾಡ್ತಾರೆ ಅಷ್ಟೇ. ಅದು ಅವರವರ ಮೇಲೆ ಬಿಟ್ಟಿರೋದು ಗೈಸ್. ಸೊ ಹಾಗಾಗಿ ನಾನು ಇದನ್ನ ಈ Vlog ಇವತ್ತೆರಡಲ್ಲ ಗೈಸ್, ನಾನು ಎಡಿಟ್ ಮಾಡಿ 3 ಇಲ್ಲ 4ಕ್ಕೆ ನಾಳೆಲ್ಲ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಆವಾಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗುತ್ತೆ. ಫಸ್ಟು ಗೊತ್ತಾಗಿರೋದೇ ನಮಗೆ ವಿಷಯ, because ನಮ್ಮ ಮನೆಗೆ ಅವರು ಹಾಲಾಕ್ಲಿಕ್ಕೆ ಬರೋದಂತಿತ್ತಲ್ಲ, ಹಾಗಾಗಿ ಫಸ್ಟ್ ನಮಗೇನೆ ಅತ್ತೆ ವಿಷಯ ಹೇಳಿದರು, ನಾವಿಲ್ಲಿ ವೆಯ್ಟ್ ಮಾಡೋದು ಬೇಡ ಅಂತೇಳಿ. ಸೊ ನಾನು ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ, ಇವನ್ ನನ್ನ ಬ್ರದರ್ಗೂ ಹೇಳಲಿಲ್ಲ ನಾನು, ಇವತ್ತೇ ಹೇಳಿರೋದು, ನಿನ್ನೇನು ಹೇಳಿಲ್ಲ. ಆ್ಯಂಡ್ ಎಂತ ಮಾಡಲಿಕ್ಕೆ ಆಗಲ್ಲ ಗೈಸ್, ಒಂಥರ ಎಂತ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಒಂಥರ ಬೇಜಾರಾಗ್ತದೆ ನಮಗೆ. ಈ ಲೆವೆಲ್ಗೆ ಫೀಲಿಂಗ್ಸ್ ಆಗಬೇಕಾದ್ರೆ ಅವರಿಗೆ ಎಷ್ಟು ಬೇಜಾರಾಗಿರಬೇಡ, ಅತ್ತೆಗೆ, ಮಾವನಿಗೆ, ಅವರ ಫ್ಯಾಮಿಲಿಗೆಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ಅಷ್ಟೇ, ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡು ನೆಕ್ಸ್ಟ್ ಏನು ಸ್ಟೆಪ್ ತೊಗೋಬೇಕು ಅದನ್ನ ತೊಗೊಂಡು ಆರಾಮ್ಸೆ ಇರಬೇಕು. ಅದು ಬಿಟ್ಟು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಿದ್ರೆ ನಮ್ಮ ಆರೋಗ್ಯದ ಮೇಲೆ ಅದು ಎಂತ ಎಫೆಕ್ಟ್ ಆಗೋದು ಗೈಸ್. ಆಮೇಲೆ ನಮಗೆ ಆರೋಗ್ಯ ಹಾಳಾಗೋದು, ಅದು ಇನ್ನೊಂದೇನೋ ಸೀನ್ ಆಗೋದು, ಅದೆಲ್ಲ ಆಗೋದಕ್ಕಿಂತ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಏನೇನು ಆಗಬೇಕು ಅದನ್ನ ಮಾಡೋದು. ತುಂಬ ಲೇಟಾಗೂ ಇಡಬಾರ್ದು ನನ್ನ ಪ್ರಕಾರ. ತುಂಬ ಅದೇ ಜಾನ್ ಅಲ್ಲಿ ಇಲ್ಲ ಫೆಬ್ಬಲ್ಲಿ first week or second week ಇಟ್ಟರೆ ಬೆಟರ್. ನೋಡೋ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಆ್ಯಂಡ್ ಅವರು ಗಂಡಿನ ಕಡೆಯವರಿಗೆ ಆ್ಯಂಡ್ ಹೆಣ್ಣಿನ ಕಡೆಯವರಿಗೆ ಬಿಟ್ಟಿರೋದು ಏನು ಡಿಸಿಷನ್ ತೊಗೋತಾರೆ ಅಂತೇಳಿ. ಮೇ ಬಿ ಅಷ್ಟು ಆದಷ್ಟು ಬೇಗ ಇದೆ ಮದುವೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ Vlog ನಾನು 2 ದಿವಸ ಲೇಟೇ ಆಗ್ತೇನೆ, ನೋಡು ಏನೆಲ್ಲ ಆಗುತ್ತೆ ಅಂತ. ನಿನ್ನೆ ಪಾಪ ದಿವ್ಯ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಬಂದಿಲ್ಲ. ನಿನ್ನೆ ನನಗೆ ಕೆಲಸ ಇರೋದ್ರಿಂದ ನೀನು ಒಬ್ಬಳೇ ಮಾಡು ಅಂತೇಳಿ ಮೊಬೈಲ್ ಕೊಟ್ಟಿದ್ದೆ ನಾನು. ಇವತ್ತೇನು ಮಾಡೋದು ಅಂತ ಗೊತ್ತಿಲ್ಲ, ಬರ್ತಾಳೆ ಇನ್ನು, ನಮಗೆ ಟೈಮು ಇದೆ ಸ್ವಲ್ಪ ಮುಂದೆ ಪ್ರಾಕ್ಟೀಸ್ ಮಾಡಲಿಕ್ಕೂ. Hope for the best guys, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರಲ್ಲ. ಆ್ಯಂಡ್ ಕೂದಲಿಗೆ ಎಣ್ಣೆ ಹಾಕಬೇಕು ಅಂತೇಳಿ ನಾನು ಬಿಟ್ಕೊಂಡು ಕೂತ್ಕೊಂಡೆ.
Vlog ಎಂಡ್ ಮಾಡಿರಲಿಲ್ಲಲ್ಲ ಗೈಸ್, ಹಾಗಾಗಿ Vlog ಎಂಡ್ ಮಾಡುವ ವಿಷಯ ಏನಿದೆ ಅದನ್ನ ಹೇಳುವ, ಒಂದು 2 ಡೇಸ್ ಬಿಟ್ಟು ಅಪ್ಲೋಡ್ ಮಾಡುವ ಅಂತ ಅಂದ್ಕೊಂಡೆ ನಾನು. ಅವಾಗ ಎಲ್ರಿಗೂ ಗೊತ್ತಾಗಿರುತ್ತೆ ಅಂತಲ್ಲ. ಗೊತ್ತಾಗಿಲ್ಲ ಅಂದರೆ ನನ್ನ ವ್ಲಾಗಲ್ಲಿ ನಾನು ಹೇಳಿದರೆ ಮತ್ತೆ ಪಾಪ ಅವರಿಗೆ ನಾನು ಹೇಳಿದ್ದು ಅಂತ ಪ್ರಾಬ್ಲಮ್ ಆಗಬಾರ್ದಲ್ಲ. ಸೊ ಹಾಗಾಗಿ ಎಲ್ರಿಗೆ ಗೊತ್ತಾಗುತ್ತೆ ಒಂದು 2 ಡೇಸಲ್ಲಿ ಆಲ್ಮೋಸ್ಟ್ ಗೊತ್ತಾಗಿದೆ. ಬಟ್ ಸ್ಟಿಲ್ 2 ದಿವಸ ಬಿಟ್ಟೆ ನಾನು ಅಪ್ಲೋಡ್ ಮಾಡ್ತೇನೆ. ಏನು ಹೇಳೋದು, ಆ್ಯನಿವರ್ಸರಿಗೆ ತುಂಬ ಜನ ವಿಶ್ ಮಾಡಿದ್ದೀರಾ, thank you so much. ವಾಟ್ಸಪ್ಪಲ್ಲೆಲ್ಲ, ಇನ್ಸ್ಟಾಗ್ರಾಮಲ್ಲೆಲ್ಲ, ಆ್ಯಂಡ್ ಅದಕ್ಕಿಂತ ಮುಂಚೆ Vlog ಅಪ್ಲೋಡ್ ಮಾಡಿದೆಲ್ಲ ಅಡ್ವಾನ್ಸ್ ಆಗೆಲ್ಲ ವಿಶ್ ಮಾಡಿದ್ದೀರಾ guys, thank you so much. ಈ ಹೊಸ ವರ್ಷದಲ್ಲಿ ಎಲ್ರಿಗೂ ಒಳ್ಳೇದಾಗಲಿ. ಯಾರಿಗೆ ಒಳ್ಳೆ ಮನಸ್ಸಿದೆ ನೋಡಿ, ಒಬ್ಬರಿಗೆ ಒಳ್ಳೇದೇ ಹೆಲ್ಪ್ ಮಾಡೋ ಮನಸ್ಸಿದೆ ನೋಡಿ, ಅವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೇನೆ. ಅವ್ರು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗಲಿ, ಒಳ್ಳೆ ಮನಸ್ಸಿರೋರಿಗೆ ಒಳ್ಳೇದೇ ಆಗುತ್ತೆ. ಆ್ಯಂಡ್ ಆದಷ್ಟು ಹೆಲ್ಪ್ ಮಾಡಿ, ನೆಗೆಟಿವ್ ಆಗಿ ಏನು ಸ್ಪ್ರೆಡ್ ಮಾಡೋಕ್ಕೆ ಹೋಗ್ಬೇಡಿ. ಯಾರ ವಿಷಯನೂ ಅಷ್ಟೇ, ಇವಾಗ ಒಬ್ಬರ ಬಗ್ಗೆ ಒಬ್ಬರು ಮಾತಾಡ್ತಿದ್ದಾರೆ ಅಂದರೆ ನೀವು ಅಲ್ಲಿ ಇರೋಕ್ಕೆ ಹೋಗಬೇಡಿ, ಸೀದಾ ಎದ್ದೋಗಿ. ಲೈಕ್ ನಾವಲ್ಲಿದ್ದರೆ ನಾವು ಅದರಲ್ಲಿ ಇನ್ವಾಲ್ವ್ ಆದಾಗ ಆಗುತ್ತೆ. ಸೊ ಹಾಗಾಗಿ ಬೇರೆಯವ್ರ ವಿಷಯ ಮಾತಾಡೋಕ್ಕೆ ಹೋಗಬೇಡಿ. ಹಾಗೂ ಮಾತಾಡಬೇಕು ಅಂತಿದ್ರೆ ಅದು ನಿಜ, ನಿಜವಾಗ್ಲೂ ಅದು ನಿಜ ಆಗಿದ್ದರೆ ಮಾತ್ರ ಮಾತಾಡಿ. ಇನ್ನೊಬ್ಬರ ವಿಷಯನ ವಿತ್ ಪ್ರೂಫ್ ಅದು ನಿಜ ಅಂತ ಆಗಿದ್ರೆ ಮಾತ್ರ ಒಬ್ಬರ ಬಗ್ಗೆ ಜಡ್ಜ್ ಮಾಡಿ, ಅದು ಮಾಡಿ ಇದು ಮಾಡಿ. ಅದು ಬಿಟ್ಟರೆ ಸುಮ್ಮನೆ ಸುಮ್ಮನೆ ಯಾರೋ ಹೇಳಿದ ಮಾತನ್ನು ಕೇಳ್ಕೊಂಡು ಜಡ್ಜ್ ಮಾಡೋದು, ಅಥವಾ ಏನೋ ಇನ್ಸಿಡೆಂಟ್ ಆಯಿತು ಅಂತೇಳಿ ಯಾರಿಗೋ ಒಂದು ಬ್ಲೇಮ್ ಮಾಡೋದು, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ 2025 ಒಳ್ಳೆಯದೇ ಮಾಡಿ ಎಲ್ರಿಗೂ ಒಳ್ಳೆ ಮನಸ್ಸಿಂದ. ಸೊ ಒಳ್ಳೇದು ಬಯಸಿ, ಅದು ನೀವೇನು ಅಂದ್ಕೊಂಡಿದ್ರೆ ಆ ಕೆಲಸ ಎಲ್ಲ ಆಗಲಿ. ಎಲ್ಲ ನನ್ನ ಸಬ್ಸ್ಕ್ರೈಬರಿಗೂ ಹ್ಯಾಪಿ ನ್ಯೂ ಇಯರ್. ಸೊ ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆ್ಯಂಡ್ ಆನ್ಲೈನಲ್ಲಿ ಕೆಲವೊಂದು ಪರ್ಚೇಸ್ ಮಾಡಿದ್ದೆಲ್ಲ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೇನೆ ನಿಮಗೆ ಏನೆಲ್ಲ ಬಂದಿದೆ ಅಂತೇಳಿ, ಆ್ಯಂಡ್ ಕ್ವಾಲಿಟಿ ಹೇಗಿದೆ ಅಂತೇಳಿ. So bye guys, take care, love you, bye bye, take care. Hello guys, good morning and welcome back. ಇದು Vlog ಅಲ್ಲ, ಜಸ್ಟ್ ಒಂದು ಹೇಳಲಿಕ್ಕಿತ್ತು, ಹಾಗಾಗಿ ನಾನು ವಿಡಿಯೋ ಮಾಡಿದೆ. ಆ್ಯಂಡ್ ಇವತ್ತು ಫ್ರೈಡೇ, 3ನೇ ತಾರೀಕು ಗೈಸ್. ಟೈಮ್ ಆಗಿದೆ 10:20. ಆ್ಯಂಡ್ ನಾನು ಹೊರಟಿರೋದು ಗೌರ್ಮೆಂಟ್ ಹಾಸ್ಪಿಟಲ್ಗೆ, because ಮೊನ್ನೆ ಹೋದಾಗ ಕಫ ಟೆಸ್ಟಿಗೆ ಅಂತ ಹೇಳಿದ್ರಲ್ಲ, ಬಟ್ ಕಮ್ಮಿ ಇದೆ ಅಂತ ಹೋಗಿರಲಿಲ್ಲ. ಸ್ವಲ್ಪ ನಿನ್ನೆ ನೈಟ್ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಎದ್ದಾಗ ಕಫನ ಕಲೆಕ್ಟ್ ಮಾಡಿ ಆ್ಯಂಡ್ ಫುಡ್ಡು ಆದ ನಂತರ ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ. ಸೊ ಅದನ್ನ ತೊಗೊಂಡೋಗಬೇಕು. ಅದಲ್ಲದೆ ಕೆಲವೊಂದು ಡಾಕ್ಯುಮೆಂಟ್ಸ್ ಜೆರಾಕ್ಸ್ ಎಲ್ಲ ಮಾಡಲಿಕ್ಕಿದೆ, ಅದು ಆಗುತ್ತೆ ಅಂತೇಳಿ ಹೊರಟಿದ್ದೇನೆ. ಆ್ಯಂಡ್ ಇವತ್ತೇನು ನಾನು Vlog ಮಾಡ್ತಾ ಇಲ್ಲ. ಆ್ಯಂಡ್ ಮೊನ್ನೆದು ವ್ಲಾಗಲ್ಲೇ ಹೇಳಿದೆ ನಾನು, ಕುಸುಮನ್ ಮದುವೆದು ಪೋಸ್ಟ್ಪೋನ್ ಆಯಿತು ಈ ಥರ ಇನ್ಸಿಡೆಂಟಿಂದ ಅಂತೇಳಿ. ಬಟ್ ನಾನು Vlog ಅಪ್ಲೋಡ್ ಮಾಡಿರಲಿಲ್ಲ, because ನಂಗೆ ಗೊತ್ತಿತ್ತು ಒಂದು 2 ಡೇಸಲ್ಲಿ ಗೊತ್ತಾಗುತ್ತೆ ನೆಕ್ಸ್ಟ್ ಪೋಸ್ಟ್ಪೋನ್ ಆದ ಮದುವೆ ಯಾವಾಗ ಅಂತ ಹೇಳಿ, ಶಿಟ್ ಮದುವೆ ಯಾವಾಗ ಅಂತ ಹೇಳಿ ಅಂತ. ಸೊ ಹಾಗಾಗಿ ಮುಂಚೆ ಮದುವೆ ಇದ್ದಿದ್ದು 12ನೇ ತಾರೀಕಲ್ವಾ, ಸೊ 1 ವೀಕ್ ಪೋಸ್ಟ್ಪೋನ್ ಆಯಿತು. ಅಂದರೆ ನೆಕ್ಸ್ಟ್ 18ಕ್ಕೆ ಮೆಹಂದಿ, 19ಕ್ಕೆ ಮದುವೆ, 20ಕ್ಕೆ ಇಲ್ಲಿದ್ದು ರಿಸೆಪ್ಷನ್. ಹುಡುಗನ ಕಡೆದು ರಿಸೆಪ್ಷನ್ ಯಾವಾಗ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಆ ಒಂದು ವಿಷಯ ನಿಮಗೆ ಇದೇ ವ್ಲಾಗಲ್ಲಿ ಗೊತ್ತಾಗಲಿ ಅಂತ ಹೇಳಿ ಮತ್ತೆ ನಾನಿವತ್ತು ಏನು ಹೇಳ್ತಾ ಇದ್ದೇನೆ ಏನು ವಿಷಯ ಹೀಗೀಗಿದೆ ಅಂತೇಳಿ. ತುಂಬ ಖುಷಿ ಆಯಿತು ನನಗೆ ನಿನ್ನೆ ಆ ವಿಷಯ ಕೇಳಿ. ಎಷ್ಟು ಟೆನ್ಷನಿಂದ ಇದ್ರ ಅವ್ರು, ಎಷ್ಟು ಟೆನ್ಷನಿಂದಿದ್ರ ಅಷ್ಟೇ ಟೆನ್ಷನ್ ನನಗೂ ಕೂಡ ಆಗಿತ್ತು ಗೈಸ್. ಇದೊಂದು ವಿಷಯ ಕೇಳಿ ತುಂಬ ಖುಷಿ ಆಯಿತು. ನೈಟ ನನಗೆ ಗೊತ್ತಾಯಿತು. ಬಟ್ ಇವತ್ತು ಈ ವ್ಲಾಗಿಗೆ, ಆ ವ್ಲಾಗಿಗೆ ಈ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡುವ ಅಂತ ಹೇಳಿ ಇವಾಗ ಹೇಳ್ತಿದ್ದೇನೆ ನಾನು. ಸೊ ಇನ್ನು ಹೊರಟೆ ಗೈಸ್ ನಾನು. ಇನ್ನು ಪ್ರಸಾದ್ಗೆ ಕಾಲ್ ಮಾಡಬೇಕು. ಆ್ಯಂಡ್ ಅಜ್ಜಿಗೆ ಪಾಪ ಕೈಗೆ ಬ್ಯಾಂಡೇಜ್ ಕೂಡ ಹಾಕಿದ್ದಾರೆ. ನಾನು ಅಮ್ಮನವರು ಹಾಸ್ಪಿಟಲ್ಗೆ ಹೋಗಿದ್ರು ಅಂತ ಹೇಳ್ದೆಲ್ಲ, ಆ ಬ್ಯಾಂಡೇಜ್ ಹಾಕ್ಕೊಂಡು ಬಂದಿದ್ದಾರೆ. ನಿಮಗೂ ಖುಷಿಯಾಗಿರ್ಬೇಕಲ್ವ ಈ ವಿಷಯ ಕೇಳಿ. ಅಷ್ಟೇ ಗೈಸ್, ಬೇರೆ ಏನು ಚೇಂಜಸ್ ಆಗಿಲ್ಲ, ಅದೊಂದು ವೀಕ್ ಮುಂದೆ ಹೋಯ್ತು ಅಷ್ಟೇ. ಸೊ ಈ ವ್ಲಾಗಿನ ಅದರ ಒಟ್ಟಿಗೆ ಏನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೇನೆ ನಾನು ಅಷ್ಟೇ ಗೈಸ್. ನಾನು ಹೊರಟೆ. ಆ್ಯಂಡ್ ನೆಕ್ಸ್ಟ್ Vlog ಆದಷ್ಟು ಬೇಗ ಮಾಡ್ತೀನಿ. ಇನ್ನು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡಲಿಕ್ಕೆ ಇರುತ್ತಲ್ಲ, ಸೊ ಅದೆಲ್ಲ ಮಾಡ್ತೀನಿ ಆದಷ್ಟು ಬೇಗ. ಇವತ್ತಿದ್ದು ನಾನು ಹಾಸ್ಪಿಟಲ್ಗೆ ಹೋಗೋದು ಅದು ಇದು ಕೆಲಸನೇ ಆಗುತ್ತೆ. ಸೊ ಹಾಗಾಗಿ Vlog ಮಾಡೋಕ್ಕಾಗಲ್ಲ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye, love you.